ಅತ್ಗೆ ಬಗಲ ತೆಗೀರಿ ಅತ್ಗೆ, ಅತ್ಗೆ
ಬಂದಳು ದರಿದ್ರದೋಳು, ಅತಿಗೆ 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 ಅಂತ ಹೇಳ್ಬಿಟ್ಟು.
ಅತ್ಗೆ
ಹಾ ಬಂದಿರು, ಪೂಜೆ ಮಾಡಕರ ಕೊಡು ಒಂದ್ ಸ್ವಲ್ಪ.
ಬಗಲ ತೆಗೀರಿ ಅತ್ಗೆ.
ಬಂದ್ಬಿಟ್ಟೆವ ದರಿದ್ರದೋಳು, ಮೂರ್ ಮೂರ್ ದಿವ್ಸ ಇದ್ರ ಇದ್ರ ಕೊಟ್ರೆ ಇದೆ ನೋಡ್ ನೀನ್ ಹಣೆ ಬರ. ಏನಣ್ಣ ಅವಳು ನೋಡಿದ್ರಿ ಇಲ್ಲಿ ಬಂದಾಳ?
ಇಲ್ಲ ಏನಾಗೈತಿ ಮೂರ್ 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 ದಿವ್ಸ ನಾಟಕ ಮಾಡಕ? ಹಾ, ಬಾ ಇಲ್ಲಿ, ಬಾ ಇಲ್ಲಿ. ಹಾ, ಏನಿದ್ ನಾಟಕ ತಂಗಿನ ಮುಂದೆ ಮುಂದೆ? ಹಾ, ಏನ್ ಮಾಡಿದ ಅಂತದು?
ನೀವ್ ವರದಕ್ಷಿಣೆ ಕೇಳ್ತಾ ಇದೀಯಲ್ಲ, ವರದಕ್ಷಿಣೆ ಕೇಳ್ತಾ ಇದೀಯಲ್ಲ.
ವರ್ಜಸ್ನೆ ಯಾವಾಗ ಕೇಳಿದ್ರಿ ನಾನು?
ನೀ ಗಾಡಿ ಅದು ಕೇಳಾಕತ್ತಿ ಅಂತಲ್ಲ, ತಂದ್ ತಗೊಂಡ್ ಬಾ ಅಂತ.
ಈಗ ತಂಗಿ ನಾ ಗಾಡಿ ಯಾವಾಗ ಕೇಳಿಲ್ಲ ಈಕಿನು. ಈಗ ಸುಮ್ ಸುಮ್ಮನೆ ನಾಟಕ ಮಾಡಿ ನಮ್ಮ ಅವ್ರ ಜೊತೆ ನಮ್ಮ ಅವನ್ ಜೋಡೆ ಜಗಳ ಮಾಡಿ ಬಂದಿ ಇಲ್ಲಿ. ಆ ನಮ್ ತಂಗಿ ನಿಮ್ಮ ಅವನ್ ಎಷ್ಟ್ ಚಂದಂಗೆ ನೋಡ್ಕೋತಾಳ. ಆ ನಿನಗ ಹಂಗ ನೋಡ್ಕೊಳಕ್ ಏನ್ ಆಕೈತ್ ನಮ್ಮ ಅವನ?
ಏ ಬ್ಯಾಡಣ್ಣ, ಯಾಕ್ ಹೊಡ್ಯಾಕತ್ತೀರಿ?
ಏ ಏ ಏನು ನಮ್ ತಂಗಿನ ಬಿಡಕ್ಕೆ ನನ್ ಮುಂದೆ ಬಿಡ್ತೆ?
ನಿಮ್ ನಿಮ್ ತಂಗಿ ಪೈಲ ತಂಗಿ.
ಏನ ಮಾಡಿದೆ ಅಂತದ ಅಂತದೇನ್ ಮಾಡಿದೆ?
ಆ
ಇಲ್ರಿ, ಮೂರ್ ಮೂರ್ ದಿವ್ಸಕ್ ಬಂದ್ ಮನ್ಯಾಗ ಕೂತ್ರ ಏನ್ರಿ?
ಏನ್ ಏನ್ ದಿನ ದಿನ ಏನೇ ದಿನ ಏನ್ ನಿಂದು?
ನಂದೇ ಫಲ.
ಏನು ತಂಗಿ ಜಗಳ ನಿಮ್ಗೆ? ಹಲೋ, ಏನ್ ತಂಗಿ ಜಗಳ ಹತ್ರ ಸಲ ಬಂತ ಅವ್ನ್ ಸ್ವಲ್ಪ ನಾಟಕ ಹೇಳವಲ್ಲ.